ವೀಕ್ಷಕರೇ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ ಕೆ ಚಕ್ರಸಾಲಿ. ನಾರಾಯಣ ನೇತ್ರದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತು ಅನದರ್ ಇಂಟ್ರೆಸ್ಟಿಂಗ್ ಮಿತ್ ಬಗ್ಗೆ ತಿಳಿಸ್ಕೊಡಕ್ ಬಂದಿದ್ದೀನಿ. ಅದು ಸಕ್ಕರೆ. ಸಕ್ಕರೆ ಅಂದ ತಕ್ಷಣ ಎಲ್ಲಾರ್ಗೂ ಓ ಸಕ್ಕರೆ ತಿಂದ್ರೆ ಮಧುಮೇಹ ಬರುತ್ತೆ, ಸಕ್ಕರೆ ತಿನ್ನೋದ್ರಿಂದನೇ ನಮ್ಗೆ ಡಯಾಬಿಟಿಸ್ ಬರುತ್ತೆ ಅಂತ ಎಲ್ಲರೂ ಅನ್ಕೊಂಡಿರ್ತೀವಿ. ಇದು ಸರಿಯೋ ಅಥವಾ ತಪ್ಪು? ಸಕ್ಕರೆ ಅಂತ ಬಂದಾಗ ಇದು ರಿಫೈನ್ಡ್ ಶುಗರ್ಸ್ ಅಂತಲೂ ನಾವು ಕರಿತೀವಿ. ರಿಫೈನ್ಡ್ ಶುಗರ್ಸ್ ತಿನ್ನೋದ್ರಿಂದನೇ ಡಯಾಬಿಟಿಸ್ ಬರುತ್ತೆ ಅನ್ನೋದು ಇದು ಒಂದು ತಪ್ಪು ಕಲ್ಪನೆ ಆಗುತ್ತೆ. ಯಾಕೆ ಅಂತಂದ್ರೆ ನಾವು ಶುಗರ್ಸ್ ಅಂತ ಬಂದಾಗ ಈಗ ಶುಗರ್ ಸ್ವಲ್ಪ ಎಲ್ಲ ಆಹಾರದಲ್ಲೂ ಶುಗರ್ ಅಂಶ ಇರುತ್ತೆ. ನಾವು ಶುಗರ್ನ ಎರಡು ಥರ ಕ್ಲಾಸಿಫಿಕೇಶನ್ ಮಾಡ್ತೀವಿ. ಒಂದು ಡೈರೆಕ್ಟ್ ಶುಗರ್ಸ್ ಅಂತ ಹೇಳ್ತೀವಿ. ಈ ಡೈರೆಕ್ಟ್ ಶುಗರ್ಸ್ ಅಂತಂದ್ರೆ ಏನು? ಈಗ ಸಕ್ಕರೆ, ಬೆಲ್ಲ, ಜೀನಿ ಬೆಲ್ಲ, ಹನಿ ಇವೆಲ್ಲ ಡೈರೆಕ್ಟ್ ಶುಗರ್ಸ್. ಬರೀ ಕ್ಯಾಲರೀಸ್ ಅಷ್ಟೇ ಕೊಡುತ್ತೆ, ಇದರಲ್ಲಿ ಬೇರೆ ಪೋಷಕಾಂಶಗಳು ಯಾವುದು ಕೂಡ ಇರುವುದಿಲ್ಲ. ಹಾಗೆ ಇಂಡೈರೆಕ್ಟ್ ಶುಗರ್ಸ್ ಅಂತ ಹೇಳ್ತೀವಿ. ಈ ಇಂಡೈರೆಕ್ಟ್ ಶುಗರ್ಸ್ ಅಂದ್ರೆ ಈಗ ನಮ್ಮ ಸಕ್ಕರೆ ಆಹಾರದಲ್ಲಿ ಸಕ್ಕರೆಯ ಜೊತೆಗೆ ಬೇರೆ ಪೋಷಕಾಂಶಗಳು ಇರುತ್ತೆ. ಇದು ಯಥೇಚ್ಛವಾಗಿ ಧಾನ್ಯ, ಸಿರಿಧಾನ್ಯದಲ್ಲಿ ನಾವು ಕಾಣಬಹುದು. ಹಾಗೆ ಹಣ್ಣು ಮತ್ತೆ ತರಕಾರಿಯಲ್ಲೂ ಕೂಡ ನಾವು ಇದನ್ನ ನೋಡಬಹುದು. ಸೊ ಈಗ ನಾವು ಸಕ್ಕರೆ ಅಷ್ಟೇ ಅಲ್ದಲೆ ಜಾಸ್ತಿ ಹಣ್ಣು, ತರಕಾರಿ, ಕಾರ್ಬೋಹೈಡ್ರೇಟ್ಸ್ನ ಜಾಸ್ತಿ ಸೇವನೆ ಮಾಡೋದ್ರಿಂದನೂ ಕೂಡ ಇದು ದೇಹದಲ್ಲಿ ಜಾಸ್ತಿ ಶುಗರ್ ಕಂಟೆಂಟ್ಸ್ ಕೂಡ ಹೋಗ್ತಾ ಇರುತ್ತೆ. ಶುಗರ್ಸ್ ತಿನ್ನೋದ್ರಿಂದನೇ ಮಧುಮೇಹ ಬರುತ್ತೆ ಅನ್ನೋದು ಕೂಡ ತಪ್ಪು ಕಲ್ಪನೆ ಕೂಡ ಆಗಿರುತ್ತದೆ. ಈಗ ಶುಗರ್ಸ್ ಅಂತ ಅಂತ ಬಂದಾಗ ನಾವು ಹೇರಳವಾಗಿ ಶುಗರ್ಸ್ನ ಕನ್ಸಂಪ್ಷನ್ ಕೂಡ ನಾವು ಮಾಡ್ತಾ ಇದ್ದೀವಿ ಇತ್ತೀಚಿನ ದಿನದಲ್ಲಿ. ನಮ್ಮ ಅಕಾರ್ಡಿಂಗ್ ಟು WHO ಪ್ರಕಾರ ದಿನಕ್ಕೆ 6 ಟೀ ಸ್ಪೂನ್ ಅಷ್ಟು ನಾವು ಶುಗರ್ನ ಕನ್ಸಂಪ್ಷನ್ ಮಾಡಬೇಕು. ಇದು ಬರೀ ಶುಗರ್ಸ್ ಅಂತಾನೆ ನಾನು ಹೇಳ್ತಾ ಇಲ್ಲ, ಇದು ಯಾವುದೇ ರೀತಿಯಲ್ಲಿ ನಿಮ್ಮ ದೇಹಕ್ಕೆ ಶುಗರ್ನ ಅಂಶ ಹೋದಾಗ ಅದು 6 ಟೀ ಸ್ಪೂನ್ ಅಷ್ಟೇ ಆಗಿರಬೇಕು. ಅದು ಸಕ್ಕರೆಯಿಂದ ಆಗಿರಬಹುದು, ಡೈರೆಕ್ಟ್ ಶುಗರ್ಸಿಂದ ಆಗಿರಬಹುದು, ಅಥವಾ ಇಂಡೈರೆಕ್ಟ್ ಶುಗರ್ಸಿಂದನಾದರೂ ಆಗಿರಬಹುದು. ದಿನಕ್ಕೆ 4 ಟೀ ಸ್ಪೂನ್ನಷ್ಟು ಶುಗರ್ನ ಅಂಶ ನಮ್ಮ ದೇಹಕ್ಕೆ ಕೊಡಬಹುದು. ಬಟ್ ಇತ್ತೀಚಿನ ದಿನಗಳಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ದಿನಕ್ಕೆ 20ರಿಂದ 24 ಟೀ ಸ್ಪೂನ್ ಅಷ್ಟು ಸಕ್ಕರೆ ಸೇವನೆ ನಾವು ಮಾಡ್ತಾ ಇದ್ದೀವಿ. ಅದು ಡೈರೆಕ್ಟ್, ಇಂಡೈರೆಕ್ಟ್ ಶುಗರ್ಸು ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಇದು ನಾವು ದಿನಕ್ಕೆ 20ರಿಂದ 24 ಟೀ ಸ್ಪೂನ್ ಅಂತ ಹೇಳಿದ್ರೆ ವರ್ಷಕ್ಕೆ ನಿಯರ್ ಟು 40 kg ಅಷ್ಟು ಶುಗರ್ಸ್ನ ನಾವು ತಿಂತಾ ಇರ್ತೀವಿ. ಇದು ಯಥೇಚ್ಛವಾಗಿ ನಿಮ್ಮ ದೇಹದ ಮೇಲೆ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಯಾಕೆ ಅಂತಂದ್ರೆ ನಮ್ಮ ದೇಹದಲ್ಲಿ ಪದೇ ಪದೇ ನಾವು ಶುಗರ್ಸ್ನ ಕೊಡ್ತಾ ಹೋದ್ರೆ ಕ್ಯಾಲೋರೀಸ್ ಕೂಡ ಜಾಸ್ತಿ ಆಗುತ್ತೆ. ಇದರಿಂದ ನಮಗೆ ನಿಧಾನವಾಗಿ ಕ್ರಮೇಣವಾಗಿ ಇದು ನಮ್ಮ ದೇಹದಲ್ಲಿ ಫ್ಯಾಟ್ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದ್ರೆ ಹೆಚ್ಚಿಗೆ ಪ್ರಮಾಣದ ಶುಗರ್ ನಮ್ಮ ದೇಹ ಉಪಯೋಗ ಮಾಡ್ಕೊಂಡಿಲ್ಲ ಅಂತಂದ್ರೆ ಇದು ಡೈರೆಕ್ಟ್ಲಿ ಫ್ಯಾಟ್ ಆಗಿ ಕನ್ವರ್ಟ್ ಮಾಡುತ್ತೆ. ನಮ್ಮ ದೇಹದಲ್ಲಿ ಒಬೆಸಿಟಿ ಆಗಿ ನಿಧಾನವಾಗಿ ತೂಕ ನಾವು ಜಾಸ್ತಿ ಆಗ್ತಾನೂ ಕೂಡ ಬರ್ತಾ ಹೋಗುತ್ತೆ. ಯಥೇಚ್ಛವಾದ ಸಕ್ಕರೆ ಅಂಶ ತಗೊಳೋದ್ರಿಂದ ನಮಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಕೂಡ ಆಗ್ತಾ ಬರುತ್ತೆ. ಹೇಗೆ ಅಂತಂದ್ರೆ, ನಾವು ಯಾವ ಆಹಾರ ತಿಂತೀವಿ, ನಮ್ಮ ದೇಹ ರಕ್ತನಾಳದಲ್ಲಿ ಶುಗರ್ ಆಗಿ ಗ್ಲೂಕೋಸ್ ಆಗಿ ರಿಲೀಸ್ ಮಾಡುತ್ತೆ ದೇಹ. ಈ ರಕ್ತನಾಳದ ಶುಗರ್ ಅಥವಾ ಗ್ಲೂಕೋಸ್ನ ತಗೊಂಡು ನಮ್ಮ ದೇಹದ ಸೆಲ್ಸಿಗೆ ಇನ್ಸುಲಿನ್ ಪ್ರೊವೈಡ್ ಮಾಡ್ತಾ ಹೋಗುತ್ತೆ. ನಾವು ಎಷ್ಟು ಜಾಸ್ತಿ ಶುಗರ್ಸ್ನ ಕನ್ಸಂಪ್ಷನ್ ಮಾಡ್ತಾ ಹೋಗ್ತೀವೋ ನಮ್ಮ ದೇಹದಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಏನಾಗುತ್ತೆ, ನಾವು ಪದೇ ಪದೇ ಶುಗರ್ಸ್ನ ದೇಹಕ್ಕೆ ಕೊಡ್ತಾ ಕೊಡ್ತಾ ಹೋದ ಹಾಗೆ ನಮ್ಮ ಸೆಲ್ಸ್ ಆಲ್ರೆಡಿ ಈಗ ಎನರ್ಜಿ ತಗೊಂಡಿರುತ್ತೆ. ಮತ್ತೆ ಮತ್ತೆ ಪದೇ ಪದೇ ಎನರ್ಜಿ ಕೊಟ್ಟಾಗ ಅದು ಸೆಲ್ಸ್ ಆವಾಗ ನನಗೆ ಎನರ್ಜಿ ಫರ್ದರ್ ಬೇಡ ಅಂತ ಹೇಳ್ಬಿಟ್ಟು ಇನ್ಸುಲಿನಲ್ಲೇ ರಕ್ತನಾಳದಲ್ಲಿ ಆ ಎನರ್ಜಿ ಸ್ಟೋರ್ ಆಗ್ತಾ ಬರುತ್ತೆ. ಗ್ಲೂಕೋಸ್ ಸ್ಟೋರ್ ಆಗೋದಕ್ಕೆ ಮಧುಮೇಹ ಅಂತ ಕರಿತಾ ಬರ್ತೀವಿ. ನಮ್ಮ ದೇಹ ಸರಿಯಾಗಿ ಕಾರ್ಯನಿರ್ವಹಿಸಬೇಕಂದ್ರೆ ಸಮತೋಲಿತ ಆಹಾರ, ಪೋಷಕಾಂಶಗಳು ಕೂಡ ಬೇಕಾಗುತ್ತದೆ. ಹೀಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ ಏನೇನಾಗುತ್ತೆ ನಮ್ಮ ದೇಹದಲ್ಲಿ ಅಂತ ಒಂದು ಸಣ್ಣ ತುಣುಕನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ, ಯಾವಾಗ ಇನ್ಸುಲಿನ್ ರಕ್ತದಲ್ಲಿ ಶುಗರ್ನ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ, ಇದು ನಿಮ್ಮ ವೂಂಡ್ ಹೀಲಿಂಗಿಗೆ ಡಿಲೇ ಮಾಡ್ತಾ ಬರುತ್ತೆ. ಈಗ ಯಾವುದೇ ಒಂದು ಆಹಾರ ಆಗಿರಲಿ, ನಾವು ಸಕ್ಕರೆ ಬಗ್ಗೆನೇ ನಾವು ತಗೊಂಡಾಗ ಉದಾಹರಣೆಗೆ ಫಾರ್ ಎಕ್ಸಾಂಪಲ್ ಒಂದು ಕೋಕೋ ಕೋಲಾ ತಗೊಂಡ್ವಿ 100 ml ಅಂತಂದ್ರೆ 60 ಕ್ಯಾಲೋರೀಸ್ ನಿಮಗೆ ಕೊಡುತ್ತೆ. ಬಟ್ ಇದರಲ್ಲಿ ಬರೀ ಸಕ್ಕರೆ ಅಂಶನೇ ಇರುತ್ತೆ ಹೊರತು ಬೇರೆ ನ್ಯೂಟ್ರಿಯೇಷನ್ ಅಥವಾ ಪೋಷಕಾಂಶ ಇರೋದಿಲ್ಲ. ಹಾಗೆಯೇ ಅದೇ ಥರ ನಾವು ಒಂದು ಆ್ಯಪಲ್ನ ತಗೊಂಡಾಗ ಇದರಲ್ಲಿ 123 ಕ್ಯಾಲೋರೀಸ್ ಇರುತ್ತೆ. ಬಟ್ ಆ್ಯಪಲಲ್ಲಿ ಶುಗರಿನ ಅಂಶನೂ ಕೂಡ ಇರುತ್ತೆ, ಹಾಗೆಯೇ ಫೈಬರ್, ಮಲ್ಟಿಪಲ್ ವೈಟಮಿನ್ಸ್ ಮತ್ತು ಮಿನರಲ್ಸ್ ಇರುತ್ತೆ. ಹಾಗಂತ ಕ್ಯಾಲೋರಿ ಕಮ್ಮಿ ಇದೆ ಅಂತ ಕೋಲಾ ಈ ಥರ ಡ್ರಿಂಕ್ಸ್, ನಾವೇನು ಕಾರ್ಬೋನೇಟೆಡ್ ಬೆವರೇಜಸ್ ಅಂತ ಏನು ಹೇಳ್ತೀವಿ, ಇದು ಒಳ್ಳೇದಲ್ಲ. ನಾವು ನೋಡಬೇಕಾಗಿದ್ದು ಯಾವುದೇ ಒಂದು ಆಹಾರ ಸೆಲೆಕ್ಟ್ ಮಾಡಬೇಕಾದ್ರೆ ಯಾವುದು ಪೋಷಕಾಂಶ ಭರಿತ ಆಹಾರ ಇದೆಯೋ ಅದನ್ನು ಆಯ್ಕೆ ಮಾಡೋದು ಕೂಡ ಉತ್ತಮವಾಗಿರುತ್ತದೆ. ಈಗ ನಾವು ಹಣ್ಣು, ನಾನು ಸಕ್ಕರೆ ತಿನ್ನಲ್ಲ, ನಾನು ಹಣ್ಣು ತಿಂತಾ ಇದ್ದೀನಿ, ನಾನು ಹಣ್ಣಲ್ಲೇ ತಗೊಳ್ತೀನಿ ಅಂತಂದ್ರೆ ಮೇಚಲ್ಲಿ ನಾವೇನು ಹೇಳ್ತಾ ಇದ್ದೀವಿ, ಹಣ್ಣಲ್ಲೂ ಕೂಡ ಸಕ್ಕರೆ ಅಂಶ ಇರುತ್ತೆ, ಅದನ್ನ ಫ್ರುಕ್ಟೋಸ್ ಅಂತ ಕರಿತೀವಿ ನಾವು. ಈಗ ಇತ್ತೀಚಿನ ಹಣ್ಣುಗಳು ನೀವು ನೋಡಿದಾಗ ಇದು ಹೈಬ್ರಿಡೈಸೇಷನ್ ವೆರೈಟಿ ಆಗಿದೆ. ನಾವಾಗೆಲ್ಲ ನಮಗೆ ಬಾಳೆಹಣ್ಣು ಸಿಗ್ಬೇಕಂತಂದ್ರೆ ಅದು ಹಣ್ಣಾಗಿ ಬರಬೇಕು ಅಂದ್ರೆ ಒಂದು ತಿಂಗಳಾಗ್ತಾ ಇತ್ತು. ಈಗ ಕೆಮಿಕಲ್ಸ್ ಹಾಕಿ ಅಥವಾ ಇಂಜೆಕ್ಷನ್ ಅಥವಾ ಹಾರ್ಮೋನ್ ಆಂಟಿಬಯೋಟಿಕ್ಸ್ ಎಲ್ಲ ಕೊಟ್ಬಿಟ್ಟು ಈಗ ಕಲರ್ಸಿಗಾಗಿರ್ಲಿ ಅಥವಾ ಸಿಹಿ ಅಂಶ ಜಾಸ್ತಿ ಮಾಡೋಕ್ಕಾಗಲಿ ಇದರಲ್ಲಿ ಇಂಜೆಕ್ಷನ್ಸ್ ಕೊಡ್ತಾ ಇದ್ದಾರೆ. ಅದರಿಂದ ನಮ್ಮ ಹೈಬ್ರಿಡೈಸೇಷನ್ ಆಫ್ ವೆರೈಟೀಸ್ ಆಫ್ ಹಣ್ಣುಗಳು ಆಗಿರೋದ್ರಿಂದ ಶುಗರ್ ಅಂಶನೂ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಹಣ್ಣುಗಳನ್ನ ನೀವು ಸೆಲೆಕ್ಟ್ ಮಾಡಬೇಕಾದ್ರೆ ಯಾವ ಹಣ್ಣಲ್ಲಿ ಶುಗರಿನ ಅಂಶ ಕಮ್ಮಿ ಇದೆ, ಇದನ್ನ ಗ್ಲೈಸಮಿಕ್ ಇಂಡೆಕ್ಸ್ ಯಾವ ಅಂತ ಹೇಳ್ತೀವಿ. ಯಾವ ಆಹಾರದಲ್ಲಿ ಸಕ್ಕರೆ ಅಂಶ, ಕಾರ್ಬೋಹೈಡ್ರೇಟ್ ಅಂಶ ಕಮ್ಮಿ ಇರುತ್ತೋ ಅಂತ ಆ ಹಣ್ಣುಗಳನ್ನ ಸೆಲೆಕ್ಟ್ ಮಾಡೋದು ಕೂಡ ಉತ್ತಮವಾಗಿರುತ್ತದೆ. ವೀಕ್ಷಕರೇ, ಇಲ್ಲಿ ತನಕ ನಾನು ಸಕ್ಕರೆಯ ಬಗ್ಗೆ ತಿಳಿಸ್ಕೊಟ್ಟೆ, ಸಕ್ಕರೆಯ ಯಾವ್ಯಾವ ಆಹಾರದಲ್ಲಿ ಸಕ್ಕರೆ ಅಂಶ ಇರುತ್ತೆ ಅನ್ನೋದು ತಿಳಿಸ್ಕೊಟ್ಟೆ. ಹಾಗೆಯೇ ನಾವು ಯಾವಾಗಲೂ ಸಕ್ಕರೆ ತಿನ್ನೋದ್ರಿಂದನೇ ಮಧುಮೇಹ ಬರುತ್ತೆ ಅನ್ನೋದು ತಿಳ್ಕೊಳೋದು ತಪ್ಪು. ನಮ್ಮ ದೇಹಕ್ಕೆ ಅವಶ್ಯಕವಾದ ಪೋಷಕಾಂಶಗಳನ್ನು ನಾವು ಕೊಡ್ತಾ ಹೋದಾಗ, ದೇಹದ ಪೋಷಕಾಂಶ ಸಮತೋಲಿತವಾಗಿ ಇಟ್ಕೊಂಡಾಗ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಆಗಲಿ ಅಥವಾ ಫ್ಯೂಚರಲ್ಲಿ ಯಾವುದೇ ಥರ ಡಿಸೀಸ್ ಕಂಡೀಷನ್ ಅಥವಾ ಡಿಸಾರ್ಡರ್ ಕಂಡೀಷನ್ ಬರೋ ಸಾಧ್ಯತೆ ಇರುವುದಿಲ್ಲ. ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಅನದರ್ ಮಿತ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.